1971ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ನ್ಯಾಯವೇ ದೇವರು ಅಂತ ಒಂದು ಮೂವಿ ಬಂದಿತ್ತು. ಅದರಲ್ಲಿ ಸಿ ಅಶ್ವಥ್ ಅವರು ರಾಜ್ಕುಮಾರ್ ಅವರಿಗೆ ಜೀವನನ ಚೆನ್ನಾಗಿ ನಡೆಸೋದಕ್ಕೆ 6 ತತ್ವಗಳನ್ನ ಹೇಳ್ತಾರೆ. ನಾನು ತುಂಬ ವರ್ಷಗಳ ಹಿಂದೆ ಅದನ್ನು ಮೊದಲನೇ ಸರಿ ನೋಡಿದಾಗಿಂದ ನಾನು ತಗೊಳ್ಳೋ ಬಹಳಷ್ಟು ನಿರ್ಧಾರಗಳಲ್ಲಿ ಅದು ನನ್ನ ಸಬ್ಕಾನ್ಷಿಯಸ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾ ಬಂದಿದೆ. ಏನು ಆ 6 ತತ್ವಗಳು? ಮೊದಲನೇದು, ಜೀವನದಲ್ಲಿ ಕಷ್ಟನೇ ಬರಲಿ ಸುಖನೇ ಬರಲಿ ಕುಗ್ಗದೆ ಹಿಗ್ಗದೆ ಒಂದೇ ಥರ ನಡಿಬೇಕು ಅಂತ ಅನ್ನೋದು. ಎರಡನೇದು, ಯಾರ ಜೊತೆನಾದರೂ ಸ್ನೇಹ ಮಾಡೋದಕ್ಕಿಂತ ಮುಂಚೆ ಅವರ ಗುಣ ಹಾಗೂ ಅವಗುಣಗಳನ್ನ ಪರಿಗಣಿಸಿ ವಿಶ್ಲೇಷಿಸಿ ಚೆನ್ನಾಗಿ ನೋಡಿ ಸ್ನೇಹ ಮಾಡಬೇಕು. ಅವಾಗ ಸ್ನೇಹಕ್ಕೂ ನಮಗೂ ಒಂದು ಬೆಲೆ ಅಂತ ಅನ್ನೋದು. ಮೂರನೇದು, ಮಾತು ಅನ್ನೋದನ್ನ ಬಂಗಾರ ತೂಕ ಮಾಡಿದ ಹಾಗೆ ತೂಕ ಮಾಡಿ ಮಾತಾಡಬೇಕು, ಅವಾಗ ಅದರಿಂದ ನಮ್ಮ ಘನತೆ ಹೆಚ್ಚುತ್ತೆ ಅಂತ ಅನ್ನೋದು. ನಾಲ್ಕನೇದು, ಸ್ನೇಹಿತರೇ ಆಗಲಿ ಬಂಧುಗಳೇ ಆಗಲಿ ಅವ್ರ ಜೊತೆ ಅಳದು ತೂಗಿ ಸಲಿಗೆಯಿಂದ ಇರಬೇಕು. ಆ ಥರ ಸಲಿಗೆಯಿಂದ ಇದ್ದಾಗ ವಿಶ್ವಾಸ ಅನ್ನೋದು ಯಾವತ್ತೂ ಶಾಶ್ವತವಾಗಿರುತ್ತೆ ಅಂತ ಅನ್ನೋದು. ಐದನೇದು, ಸಮಯ ಅಂತನ್ನೋದು ಬೆಲೆ ಕಟ್ಟೋಕ್ಕಾಗದೇ ಇರುವಂತಹ ವಸ್ತು. ಅದನ್ನ ಅದೇ ರೀತಿ ಟ್ರೀಟ್ ಮಾಡಿ ಅಳದು ತೂಗಿ ಖರ್ಚು ಮಾಡ್ತಾ ಹೋದ್ರೆ ಜೀವನದ ಸಾರ್ಥಕತೆಯಿಂದ ಕೂಡಿರುತ್ತೆ ಅಂತ ಅನ್ನೋದು. ಆರನೇದು, ಅದೆಂಥದ್ದೇ ಪರಿಸ್ಥಿತಿ ಬಂದರೂ ನಮ್ಮ ತೂಕವನ್ನ ತಪ್ಪಿ ನಾವು ನಡಿಬಾರ್ದು ಅಂತ ಅನ್ನೋದು. ಎಷ್ಟು ಒಳ್ಳೆ ತತ್ವಗಳಲ್ವಾ? ನೀವು ಈ ತತ್ವಗಳನ್ನ ಮುಂಚೆ ಕೇಳಿಲ್ಲ ಅಂತಂದ್ರೆ, ಅಥವಾ ಕೇಳದೇ ಇರೋರು ಯಾರು ಇದ್ದಾರೆ ಅಂತಂದ್ರೆ ಅವ್ರ ಜೊತೆ ಇದನ್ನು ಶೇರ್ ಮಾಡಿ, ಜೀವನದಲ್ಲಿ ಇದನ್ನ ಅಪ್ಲೈ ಮಾಡೋಕೆ ಟ್ರೈ ಮಾಡಿ. ಜೀವನ ಬಹಳ ಚೆನ್ನಾಗಿರುತ್ತೆ. ಯೋಚನೆ ಮಾಡಿ.